Hello and welcome to PREM'S CLASSES. ಮತ್ತೆ ESI ಎಕ್ಸಾಮ್ಗೆ ಯಾವ ರೀತಿ ಓದಬೇಕು ಸರ್, ಸ್ಟ್ರಾಟಜಿ ಏನಿರುತ್ತೆ, ಸಿಲೆಬಸ್ ಹೇಗಿರುತ್ತೆ, ಕೋಚಿಂಗ್ ಅನ್ನ ತೆಗೆದುಕೋತಾ ಇದ್ರೆ ಎಚ್ಚರಿಕೆಯಿಂದಿರಿ. ಇರ್ಲಿ ಸರ್, ಕ್ಲಾಸ್ ಹೇಗಿರುತ್ತೆ ಸರ್, ಸರ್ ಕ್ಲಾಸಸ್ ಎಲ್ಲಿರುತ್ತೆ sir, time limit sir, course validity ಏನಿರುತ್ತೆ ಸರ್, ಗುಣಮಟ್ಟದ ತರಗತಿಗಳನ್ನ ಕೊಡ್ತಾ ಹೋಗ್ತೀವಿ. ಯಾಕೆ? Quality is not expensive, quality is not expensive. ಗುಣಮಟ್ಟ ಅಂತಕ್ಕಂಥದ್ದು ತುಂಬಾ Expensive ಅಲ್ಲ. 4444. ಇದರಲ್ಲಿ Hello and welcome to PREM'S CLASSES. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ತಮ್ಮೆಲ್ಲರೂ ಕೂಡ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ESI ಮತ್ತೆ PSI ಎಕ್ಸಾಮ್ನ ನೋಟಿಫಿಕೇಶನ್ ಹೊರ ಬಿಡೋದ್ರಿಂದ ಆ PSI ಮತ್ತೆ ESI ಎಕ್ಸಾಮ್ಗೆ ಯಾವ ರೀತಿ ಓದಬೇಕು ಸರ್, ಅಂಡ್ PSI ಮತ್ತೆ ESI ಎಕ್ಸಾಮ್ಗೆ ಸ್ಟ್ರಾಟಜಿ ಏನಿರುತ್ತೆ, ಮತ್ತೆ PSI ESI ಎಕ್ಸಾಮ್ನ ಸಿಲೆಬಸ್ ಹೇಗಿರುತ್ತೆ, ಅದ್ರ ಜೊತೆಗೆ PSI and ESI ಎಕ್ಸಾಮ್ಗೆ ಯಾವ್ದಾದ್ರು ಕೋಚಿಂಗ್ ಅನ್ನ ತೆಗೆದುಕೋತಾ ಇದ್ರೆ, ನಮ್ದೇ ತೆಗೆದುಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಯಾರ್ದಾದ್ರೂ ಕೋಚಿಂಗ್ ಅನ್ನ ತೆಗೆದುಕೊಳ್ಳಿ. ಯಾವ್ದಾದ್ರು ಕೋಚಿಂಗ್ ಅನ್ನ ತೆಗೆದುಕೋತಿದ್ದೀರಾ ಅಂದಾಗ ಒಂದು 3ರಿಂದ 4 ಪ್ರಶ್ನೆಗಳನ್ನ ನಿಮಗೆ ನೀವು ಕೇಳಿಕೊಳ್ಳಿ. ದಯವಿಟ್ಟು ಕೋಚಿಂಗ್ ಅನ್ನ ಖರೀದಿಸುವ ಮುನ್ನ ಎಚ್ಚರಿಕೆಯಿಂದಿರಿ. ಯಾಕೆಂದ್ರೆ ಕೋಚಿಂಗ್ ಅನ್ನ ತೆಗೆದುಕೋಬೇಕಾದ್ರೆ ಯಾವ್ಯಾವೆಲ್ಲ ಸಬ್ಜೆಕ್ಟ್ ಇನ್ಕ್ಲೂಡ್ ಆಗಿರುತ್ತೆ, ಕೋಚಿಂಗ್ ಯಾರ್ಯಾರು ಮಾಡ್ತಾರೆ, ಕ್ಲಾಸಸ್ ಹೇಗಿರುತ್ತೆ ಅಂತ ಹೇಳಿ ಆಲ್ರೆಡಿ ಜಾಯ್ನ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕೇಳಿ ಪಡ್ಕೊಳ್ಳಿ ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಈ PSI ಆಗಿರ್ಬೋದು ಅಥವಾ ESI ಆಗಿರ್ಬೋದು, common challenges faced in PSI and ESI preparation. ESI preparation ಅನ್ನು ಅಥವಾ PSI preparation ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕಾಮನ್ ಆಗಿ ಏನೆಲ್ಲ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾರೆ, ನಮ್ಮ ಕೋರ್ಸ್ ಅವ್ರಿಗೆ ಯಾವ ರೀತಿ ಹೆಲ್ಪ್ ಅನ್ನ ಮಾಡುತ್ತೆ, ನಮ್ಮ ಕೋರ್ಸಲ್ಲಿ ಯಾವ ರೀತಿ ಕಂಟೆಂಟ್ ಇರುತ್ತೆ, ಎಷ್ಟು ರೂಪಾಯಿ, ಹೇಗ್ ತೆಗೆದುಕೊಳ್ಳೋದು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. So lack of conceptual clarity ಇತ್ತೀಚಿನ ದಿನಗಳಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಈ KAS ಆಗಿರ್ಬೋದು ಅಥವಾ ಈ PSI ಅಲ್ಲೂ ಆಗಿರ್ಬೋದು, ಈ UPSC ಇಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಮೇಲುಗೈಯನ್ನ ಸಾಧಿಸ್ತಾ ಇದ್ದಾರೆ. ಇದರ ಅರ್ಥ ಏನು ಅಂದ್ರೆ ಲ್ಯಾಕ್ ಆಫ್ ಕಾನ್ಸೆಪ್ಚುಯಲ್ ಕ್ಲಾರಿಟಿ. ಯಾವುದೇ ಸಬ್ಜೆಕ್ಟ್ ಅಲ್ಲಿ ಆಗಿರ್ಬೋದು, ನೀವು ಎಕನಾಮಿಲ್ ಆಗಿರ್ಬೋದು, ಎನ್ವೈರನ್ಮೆಂಟಲ್ ಆಗಿರ್ಬೋದು, ಬೇರೆ ಸಬ್ಜೆಕ್ಟ್ ಅಲ್ಲಿ ಆಗಿರ್ಬೋದು, ಕಾನ್ಸೆಪ್ಟ್ ಕ್ಲಾರಿಟಿ ಇಲ್ಲ ನಮ್ಮ PSI ವಿದ್ಯಾರ್ಥಿಗಳಿಗೆ. ಸೊ ಇದು ಮೇಜರ್ ಪ್ರಾಬ್ಲಮ್ ಆಗಿ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ಬೋರಿಂಗ್ ಕ್ಲಾಸಸ್, ತರಗತಿಗಳು ತುಂಬಾ ಬೋರ್ ಆಗಿದಾವೆ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗಿಲ್ಲ. ಅಬ್ಸಲ್ಯೂಟ್ ಕಾನ್ಸಂಟ್ರೇಷನ್ ಬೇಕು ಈಗಿರ್ತಕ್ಕಂತಹ ಕಾಂಪಿಟೇಟಿವ್ ಯುಗಕ್ಕೆ, ಅಬ್ಸಲ್ಯೂಟ್ ಕಾನ್ಸಂಟ್ರೇಷನ್ ಬೇಕು. ಅದನ್ನ ಮಾಡ್ಲಿಕ್ಕೆ ಬೋರಿಂಗ್ ಕ್ಲಾಸಸ್ಗಳು ಕೂಡ ಇದಾವೆ, ಬೇಸರದ ತರಗತಿಗಳು ಸಿಗ್ತಾ ಇದಾವೆ. ಅದ್ರ ಜೊತೆಗೆ ಮೂರನೇ ಪ್ರಾಬ್ಲಮ್ ಏನು ಅಂದ್ರೆ ಅಬ್ಸೆನ್ಸ್ ಆಫ್ ಹೋಲಿಸ್ಟಿಕ್ ಅಂಡರ್ಸ್ಟ್ಯಾಂಡಿಂಗ್, ಸಮಗ್ರ ತಿಳುವಳಿಕೆಯ, ಸಮಗ್ರ ಗ್ರಹಿಕೆಯ ಕೊರತೆ ಇದೆ. ಎಲ್ಲವನ್ನು ಕೂಡ ಸಮಗ್ರವಾಗಿ ನಮ್ಗೆ ತಿಳ್ಕೊಳ್ಳಿಕ್ ಆಗ್ತಾ ಇಲ್ಲ. ಇದು ಮೂರನೇ problem. Current affairs oriented subjects ಇದಾವೆ ಸರ್, Sir. Current affairs oriented subject ಸಿಗ್ತಾ ಇಲ್ಲ ಸರ್, ಕೋರ್ಸಸ್ ಸಿಗ್ತಾ ಇಲ್ಲ ಸರ್. ಇದು ನಾಲ್ಕನೇ problem. Example, environment, science and tech, economy, ಇವೆಲ್ಲ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕು, ಜೊತೆಗೆ ನಿಮಗೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಸೊ ಅದು ಸಿಗ್ತಾ ಇಲ್ಲ ಸರ್. ಬಲ್ಕಿ ರಿಸೋರ್ಸಸ್, ಸಂಪನ್ಮೂಲಗಳು ಬೃಹತ್ತಾಗಿದ್ದಾವೆ ಸರ್, ಬಲ್ಕಿ ರಿಸೋರ್ಸಸ್ ಇದೆ ಸರ್, ಇಷ್ಟನ್ನ ಓದ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಅಂಡ್ ಕ್ಲಾಸಸ್ ಕೂಡ ತುಂಬಾ ಜಾಸ್ತಿ ಇದಾವೆ ಸರ್, ಕೇಳಲಿಕ್ಕೆ ಆಗ್ತಾ ಇಲ್ಲ ಸರ್. ಇದು ನಾಲ್ಕನೇ ಸಮಸ್ಯೆ. ನೆಕ್ಸ್ಟ್ ಕೊನೆಯ ಸಮಸ್ಯೆ ಯಾವುದು ಅಂದ್ರೆ lack of practice of PYQ. Previous year ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡೋದ್ರಲ್ಲಿ ನಾವು ಹಿಂದೆ ಬೀಳ್ತಾ ಇದೀವಿ, ಅಭ್ಯಾಸ ಮಾಡ್ತಾ ಇಲ್ಲ. And believe me, one thing ಹೇಳ್ತೀನಿ, PSI ಮತ್ತೆ ESI ನವರು ಲಾಸ್ಟ್ 1 5 ಇಯರ್ದು 10 ಇಯರ್ದು PYQ ಅನ್ನ ದಯವಿಟ್ಟು ಮಾಡಬೇಡಿ. ಯಾಕೆ ಮಾಡಬೇಡಿ ಅಂತ ಹೇಳ್ತೀನಿ ಅಂದ್ರೆ, ಆಗ ಪ್ರಶ್ನೆಗಳು ನೇರವಾಗಿ ಬರ್ತಾ ಇದ್ವು, ಡೈರೆಕ್ಟ್ ಆಗಿ ಬರ್ತಾ ಇದ್ವು. ಅದನ್ನ ಈಗ ಮಾಡಿದ್ರೆ ನೋ ಯೂಸ್. ಈಗ ಏನ್ ಮಾಡ್ಬೇಕು ಅಂತ ಅಂದ್ರೆ, ರೀಸೆಂಟ್ ಆಗಿ ಬಂದಿರತಕ್ಕಂತ ಒಂದು PSI, ಎರಡು PSI ಪತ್ರಿಕೆ, ಅದ್ರ ಜೊತೆಗೆ UPSC ಪ್ರಶ್ನೆ ಪತ್ರಿಕೆ, ಜೊತೆಗೆ KAS ಪ್ರಶ್ನೆ ಪತ್ರಿಕೆ, ಇವನ್ನ ಸಾಲ್ವ್ ಮಾಡ್ಬೇಕಾಗುತ್ತೆ. ಇವನ್ ಸಾಲ್ವ್ ಮಾಡೋದು ಹೆಂಗೆ ಸರ್? ಎಲ್ಲವನ್ನು ನಾನು ಹೇಳ್ಕೊಡ್ತೇನೆ. ಜೊತೆಗೆ ಸಚಿನ್ ಗಾಡ್ ಆಫ್ ಕ್ರಿಕೆಟೇ ಆಗಿರ್ಬೋದು, ಕ್ರಿಕೆಟ್ ನ ದೇವರೇ ಆಗಿರ್ಬೋದು, ಬಟ್ ಅವರು ಈಗ T20 ಆಡ್ತೀವಿ ಅಂದ್ರೆ ಈಗಿನ ಒಂದು ಸ್ಪರ್ಧಾತ್ಮಕ ಯುಗಕ್ಕೆ ಆಗಲ್ಲ. ಈಗ ಏನ್ ಮಾಡ್ಬೇಕು ಅಂದ್ರೆ, ಈಗ ಕ್ಲಾಸಿ ಪ್ಲೇಯರ್ ಇರ್ಬೇಕು, ಜೊತೆಗೆ ಅಗ್ರೆಸಿವ್ನೆಸ್ ಇರ್ಬೇಕು, ಅಗ್ರೆಸಿವ್ನೆಸ್ ಕೂಡ ಇರ್ಬೇಕು. ಸೊ ನೀವು PYQ ಅನ್ನ ಹಳೇದ್ ಸಾಲ್ವ್ ಮಾಡೋದ್ರಾಗಲ್ಲ, ಬೇರೆ ಬೇರೆ ಎಕ್ಸಾಮ್ ದನ್ನ ಸಾಲ್ವ್ ಮಾಡ್ಬೇಕಾಗುತ್ತೆ. PSI ಹುಡುಗರು ಮಿನಿಮಮ್ 5ರಿಂದ 10 ವರ್ಷದ UPSC ಮತ್ತೆ KAS ನ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡ್ಬೇಕಾಗುತ್ತೆ. ಅದು ಕೋರ್ಸ್ ಸಿಗ್ತಾ ಇಲ್ಲ ಸರ್, ಇದು ಐದನೇ ತೊಂದರೆ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ PSI ಮತ್ತೆ ESI ವಿದ್ಯಾರ್ಥಿಗಳಿಗಿದೆ. ಸೊ ಇದನ್ನ ಬಗೆಹರಿಸೋಣ ಅಂತ ಹೇಳಿ ನಾವೇನ್ ಮಾಡಿದೀವಿ ಅಂದ್ರೆ, ಒಂದು PSI ಮತ್ತೆ ESI course ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ESI ಮತ್ತೆ PSI course ಅಲ್ಲಿ ಏನಿರುತ್ತೆ? Focus on conceptual clarity. ತಮಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಬರಬೇಕು, ಅಲ್ಲಿವರೆಗೂ ನಾವು ಬಿಡಲ್ಲ. ನಾವು ಕೇವಲ ಯಾವ್ದಾದ್ರು ಒಂದು ಥಿಯರಿ ತರನೋ ಅಥವಾ ಥಿಯರಿನ ಹೇಳ್ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ, PSI ವಿದ್ಯಾರ್ಥಿಗಳಿಗೂ ಕೂಡ UPSC ಮಾದರಿಯ ಗುಣಮಟ್ಟದ ಶಿಕ್ಷಣವನ್ನ ಕೊಡುವುದರ ಜೊತೆಗೆ ಇವ್ರಿಗೂ ಕೂಡ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಬರ್ತಾ ಹೋಗ್ಬೇಕು. ನಮ್ಮ ಹುಡುಗರು ಕೂಡ ಯಾವ್ದ್ರಲ್ಲೂ ಕಡಿಮೆ ಇರಬಾರ್ದು. ಅದರಲ್ಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಈ ಕೋಚಿಂಗ್ ಅನ್ನ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇರಲ್ಲ. ಸೊ ಅತಿ ಕಡಿಮೆ ದರದಲ್ಲಿ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಜೊತೆಗೆ ಕವರೇಜ್ ಆಫ್ PYQ. ನಿಮ್ಗೇನ್ ಹೇಳಿದ್ನಲ್ಲ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಪೇಪರ್, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ UPSC, KAS ಮತ್ತೆ PSI ಎಲ್ಲವನ್ನು ಕೂಡ ನಾವು ಕವರ್ ಮಾಡ್ಕೊಡ್ತೀವಿ. ಹೇಗ್ ಕವರ್ ಮಾಡ್ಕೊಡ್ತೀವಿ ಅಂದ್ರೆ, ಈಗ ಒಂದು ಸಬ್ಜೆಕ್ಟ್ ಕ್ಲಾಸ್ ನಡೀತಾ ಇರುತ್ತೆ. ಆ ಸಬ್ಜೆಕ್ಟ್ ಕ್ಲಾಸ್ ನಡೀತಾ ಇರತಕ್ಕಂತಹ ಸಂದರ್ಭದಲ್ಲಿ ಯಾವುದೋ ಒಂದು ಕಾನ್ಸೆಪ್ಟ್ ಮಾಡ್ತೀವಿ. ಆ ಕಾನ್ಸೆಪ್ಟ್ ಕಂಪ್ಲೀಟ್ ಆದ್ಮೇಲೆ, ಆ ಚಾಪ್ಟರ್ ಕಂಪ್ಲೀಟ್ ಆದ್ಮೇಲೆ ಅದರಿಂದ UPSC ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು, KAS ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು, ಮೀಡಿಯಂ ಎಷ್ಟಿತ್ತು, ಡಿಫಿಕಲ್ಟ್ ಲೆವೆಲ್ ಎಷ್ಟು, ಅದನ್ನ ಅನಾಲಿಸಿಸ್ ಮಾಡ್ತೀವಿ. PYQನು ಕೂಡ ನಾವೇ ಕವರ್ ಮಾಡ್ತೀವಿ, don't worry. Next PDF notes.
ತಮಗೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ PDF notes ಅನ್ನ ಕೊಡ್ತೀವಿ, ಕ್ಲಾಸ್ ನೋಟ್ಸ್ ಇರುತ್ತೆ. ಜೊತೆಗೆ ಕಾಂಪ್ರಹೆನ್ಸಿವ್ ಕವರೇಜ್ ಆಫ್ ಸಿಲಬಸ್, ಪಠ್ಯದ ಸಮಗ್ರ ವ್ಯಾಪ್ತಿಯನ್ನ ನಾವು ಕವರ್ ಮಾಡಕ್ಕೆ ಪ್ರಯತ್ನ ಪಡ್ತೀವಿ ಅಂಡ್ ಕವರ್ ಮಾಡ್ತೀವಿ ಕೂಡ. ನಿಮ್ಗೆ ಕೇವಲ ಯಾವುದೇ ಆಗಿರ್ಬೋದು, ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಕೇವಲ PC ಮತ್ತೆ PSI ತರಗತಿಗಳು ಈಗ ನಡೀತಾ ಇದಾವಲ್ಲ ಮಾರ್ಕೆಟ್ ಅಲ್ಲಿ, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ನಾವಿರ್ತೀವಿ ಅಂತಕ್ಕಂಥದ್ದು ನಾನ್ ಮಾಡ್ತಾ ಇರ್ತಕ್ಕಂಥ ಪ್ರಾಮಿಸ್. ಇದು ಕೇವಲ ನನ್ನ ಪ್ರಾಮಿಸ್ ಅಲ್ಲ, ನಮ್ಮ ವಿದ್ಯಾರ್ಥಿಗಳನ್ನ ಕೇಳಿ ತಿಳಿದುಕೊಳ್ಳಿ. ನೆಕ್ಸ್ಟ್ ಒನ್ ಪೇಜರ್ ನೋಟ್ಸ್ ಅನ್ನ ಕೊಡ್ತೀವಿ. ರಿವಿಷನ್ಗೆ ಕಂಪ್ಲೀಟ್ ನೋಟ್ಸ್ ಅನ್ನ ಕೊಡುವುದರ ಜೊತೆಗೆ ರಿವಿಷನ್ಗೆ ಫಾರ್ ಎಕ್ಸಾಂಪಲ್ 15 ಚಾಪ್ಟರ್ ಇದ್ರೆ ಒಂದು ಸಬ್ಜೆಕ್ಟ್ ಅಲ್ಲಿ, ಅಥವಾ 20 ಚಾಪ್ಟರ್ ಒಂದು ಸಬ್ಜೆಕ್ಟ್ ಅಲ್ಲಿ ಇದ್ರೆ ಕಂಪ್ಲೀಟ್ ನೋಟ್ಸ್ ಪ್ಲಸ್ ರಿವಿಷನ್ಗೆ ಒಂದು ಚಾಪ್ಟರ್ಗೆ ಒಂದೊಂದು ನೋಟ್ಸ್, ಕಂಪ್ಲೀಟ್ ನೋಟ್ಸ್ ಜೊತೆಗೆ ರಿವಿಷನ್ಗೆ ಒಂದು ಚಾಪ್ಟರ್ಗೆ ಒಂದೊಂದು ಪೇಜ್ ನೋಟ್ಸ್. ಸೊ ಇದು ಲಾಸ್ಟ್ ಟೈಮ್ ರಿವಿಷನ್ಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇಷ್ಟು ನಮ್ಮ ತರಗತಿಯಲ್ಲಿ ಇರ್ತಕ್ಕಂಥದ್ದು. ತದನಂತರ ತಮಗೆ ಗೊತ್ತಿರಲಿ ಸರ್, ಕ್ಲಾಸ್ ಹೇಗಿರುತ್ತೆ sir? Class subject wise class ಇರುತ್ತೆ ಅಂಡ್ ಸ್ಟ್ರಾಟಜಿ ಕೂಡ ಇರ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಎಕನಾಮಿಯನ್ನ ಶುರು ಮಾಡಿದೀವಿ ESI PSI ಕ್ಲಾಸಲ್ಲಿ. ಸೊ ಎಕನಾಮಿ ಕಂಪ್ಲೀಟ್ ಆಗೋವರೆಗೂ ಬೇರೆ ಕೋರ್ಸ್ ಇರಲ್ಲ. ಯಾಕೆ ಅಂದ್ರೆ ಸಬ್ಜೆಕ್ಟ್ ವೈಸ್ ಹೋಗ್ತಾ ಹೋಗೋಣ. ನಿಮ್ಗೆ ಅದೊಂದ್ 3 ಕ್ಲಾಸ್ ಮಾಡೋದು, ಇದೊಂದ್ 2 ಕ್ಲಾಸ್ ಮಾಡೋದು, ಅದೊಂದ್ 2 ಕ್ಲಾಸ್ ಮಾಡೋದು, ಇದು ಬೇಡ. ಕಂಪ್ಲೀಟ್ ಆಗಿ ಸಬ್ಜೆಕ್ಟ್ ವೈಸ್ ಎಕನಾಮಿ ಆಯ್ತಾ, ನೆಕ್ಸ್ಟ್ ಎನ್ವೈರ್ನಮೆಂಟ್, ಎನ್ವೈರ್ನಮೆಂಟ್ ಆಯ್ತಾ, next constitution, next science and tech, next mental ability. ಇದೇ ತರ ಪ್ರತಿ ಸಬ್ಜೆಕ್ಟ್ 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 ಆಗೋವರೆಗೂ ಬಿಡಲ್ಲ. ಸಬ್ಜೆಕ್ಟ್ ವೈಸ್ ಹೋಗೋದ್ರಿಂದ ನಿಮ್ಗೆ ಏನ್ ಹೆಲ್ಪ್ ಆಗುತ್ತೆ ಅಂದ್ರೆ, ಸುಮ್ನೆ ಅಲ್ಲೊಂದ್ ಮೂರು ಇಲ್ಲೊಂದ್ ಮೂರು ಚಾಪ್ಟರ್ ಓದೋದಕ್ಕಿಂತ ಕಂಪ್ಲೀಟ್ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಸ್ಟ್ರಾಟಜಿ ಏನು, ಒಂದ್ ಸಬ್ಜೆಕ್ಟ್ ನಮಗೆ ಸ್ಟ್ರಾಟಜಿ ಏನ್ ಬೇಕು ಸರ್, ಏನೆಲ್ಲ ಓದ್ಬೇಕು ಸರ್, ಕಂಪ್ಲೀಟ್ ಆ ಸಬ್ಜೆಕ್ಟ್ ನ ಕ್ಲಾಸಸ್, ಕಂಪ್ಲೀಟ್ ಆ ಸಬ್ಜೆಕ್ಟ್ ನ ನೋಟ್ಸ್, then solid preparation ಆಗುತ್ತೆ ಒಂದ್ subject. Then another subject move ಆಗ್ಬೇಕು. ನಮ್ಮ ವಿದ್ಯಾರ್ಥಿಗಳು ಇಲ್ಲೊಂದ್ 3 ಚಾಪ್ಟರ್, ಆ ಒಂದ್ ಸಬ್ಜೆಕ್ಟ್ ಅಲ್ಲಿ 3 ಚಾಪ್ಟರ್, ಅದ್ರಲ್ಲಿ ಒಂದ್ 3 ಚಾಪ್ಟರ್, ಇದನ್ನ ನಾವು ಅನುಸರಿಸಲ್ಲ. Subject wise subject, subject wise subject, proper complete subject notes, complete subject classes, complete subject ಮೇಲೆ ಕೇಳಿರ್ತಕ್ಕಂಥ PYQ ಇಷ್ಟು ರೆಡಿ ಮಾಡಿಸಿ, then ಇದ್ರ ಜೊತೆಗೆ ಟೆಸ್ಟ್ ಸೀರೀಸ್ ಕೂಡ ಇರ್ತಾ ಇರುತ್ತೆ. ಟೆಸ್ಟ್ ಅನ್ನೋದು ಕೊಟ್ಟು ಆ subject close, then next subject, next ಅದು ಸಬ್ಜೆಕ್ಟ್ ಕೂಡ ಸೇಮ್ ಮಾಡ್ತೀವಿ, then next subject. ಈ ತರ ಸಬ್ಜೆಕ್ಟ್ ವೈಸ್ ಸ್ಟ್ರಾಟಜಿ ಕೂಡ ಫ್ರೀ ಆಗಿರುತ್ತೆ ನಮ್ಗೆ. ಸಬ್ಜೆಕ್ಟ್ ವೈಸ್ ಸ್ಟ್ರಾಟಜಿ ಜೊತೆಗೆ ಯಾವ ರೀತಿ ನಾವು ಅಪ್ರೋಚ್ ಮಾಡಬೇಕು ಸರ್ ಈ ಸಬ್ಜೆಕ್ಟ್ ನ, ಅದು ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ. ಜೊತೆಗೆ ಸಬ್ಜೆಕ್ಟ್ ವೈಸ್ ಕ್ಲಾಸಸ್ ಇರುತ್ತೆ. ನೆಕ್ಸ್ಟ್ ಸರ್ ಕ್ಲಾಸಸ್ ಎಲ್ಲಿರುತ್ತೆ ಸರ್? ಕ್ಲಾಸಸ್ ಲೈವ್ ಕ್ಲಾಸಸ್ ಕೂಡ ಇರುತ್ತೆ ಅಂಡ್ ರೆಕಾರ್ಡೆಡ್ ಕ್ಲಾಸಸ್ ಕೂಡ ಇರುತ್ತೆ.
ಲೈವ್ ಅಂಡ್ ರೆಕಾರ್ಡೆಡ್ ಎರಡೂ ತರಗತಿಗಳು ಇರ್ತವೆ. ಯಾರ್ಯಾರು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅವ್ರಿಗೆ ಲೈವ್ ನೋಡೋಕ್ಕಾಗಲ್ಲ. ಯೂಶಲಿ ನಮ್ಮ ಲೈವ್ ತರಗತಿಗಳು 10:30ಯಿಂದ 1 o'clock ವರೆಗೆ ಇರುತ್ತೆ, ಅಥವಾ 1:30 ವರೆಗೂ ಕೂಡ ಹೋಗ್ತಾ ಹೋಗ್ಬೋದು. ಸೊ ರೆಕಾರ್ಡ್ ಲೈವ್ ಯಾರು ನೋಡ್ಲಿಕ್ಕಾಗಲ್ವಲ್ಲ, ಅದೇ ಕ್ಲಾಸು ರೆಕಾರ್ಡೆಡ್ ಕೂಡ ಇರುತ್ತೆ. ಆರಾಮಾಗಿ ಮನೇಲಿ ಕುತ್ಕೊಂಡು ರೆಕಾರ್ಡೆಡ್ ಕೂಡ ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ಬಿಗಿನರ್ಸ್ ಅಥವಾ ರಿವಿಷನರ್ಸ್. ಸರ್, ನಿಮ್ಮ ಕೋರ್ಸ್ ಅನ್ನ ಬಿಗಿನರ್ಸ್ ತೆಗೆದುಕೊಳ್ಬೇಕಾ ಅಥವಾ ರಿವಿಷನರ್ಸ್ ತೆಗೆದುಕೊಳ್ಬೇಕಾ? ನನ್ನ ಆನ್ಸರ್ ಅಬ್ಸಲ್ಯೂಟ್ಲಿ ನೀವು ರಿವಿಷನರ್ ಆದ್ರೂ ಆಗಿರ್ಲಿ, ಬಿಗಿನರ್ಸ್ ಆದ್ರೂ ಆಗಿರ್ಲಿ, ಇಬ್ರು ಬನ್ನಿ. ಯಾಕೆ ಹೇಳ್ತೀನಿ ಅಂದ್ರೆ ಬಿಗಿನರ್ಸ್ಗೆ ಕಾನ್ಸೆಪ್ಟ್ ಕ್ಲಾರಿಟಿ ಇರಬೇಕು. ಫಸ್ಟ್ ನಾವು ಬೇಸಿಕ್ಸ್ ಆದ ನಂತರ advance basics classes, next advanced classes, ನಂತರ PYQ, previous year questions, ಹಿಂದಿನ ವರ್ಷದ ತರಗತಿಗಳು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯ ತರಗತಿಗಳು, ಜೊತೆಗೆ ನೋಟ್ಸ್, PDF notes Kannada ಮತ್ತೆ ಇಂಗ್ಲಿಷ್ ಎರಡರಲ್ಲೂ, ಟೀಚಿಂಗ್ ಕೂಡ ಕನ್ನಡ ಅಂಡ್ ಇಂಗ್ಲಿಷ್ ಎರಡರಲ್ಲೂ. ಸೊ ಇಷ್ಟು ತರಗತಿಗಳಿರೋದ್ರಿಂದ ನಿಮ್ಗೆ ಬಿಗಿನರ್ಸ್ಗೂ ಹೆಲ್ಪ್ ಆಗುತ್ತೆ, ರಿವಿಷನರ್ಸ್ಗೆ ಏನಾಗುತ್ತೆ ಅಂದ್ರೆ ಕಾನ್ಸೆಪ್ಟ್ ಮೋರ್ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ, ಕಾನ್ಸೆಪ್ಟ್ ಎನ್ರಿಚ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ನಮ್ಮ ಕೋರ್ಸ್ ನಲ್ಲಿ ಇರ್ತಕ್ಕಂಥದ್ದು. Next time limit sir. Sir ನೀವು ಕ್ಲಾಸಸ್ ಅನ್ನ ಯಾವಾಗ ಕಂಪ್ಲೀಟ್ ಮಾಡ್ತೀರಾ ಸರ್? ನೋಡಿ, PSI ಮತ್ತೆ ESI notification around June ಅಲ್ಲಿ ರಿಲೀಸ್ ಆಗುತ್ತೆ ಅಂತಕ್ಕಂತಹ ಒಂದು ಮಾಹಿತಿ ಇದೆ. ಸೊ ಜೂನ್ ಅಲ್ಲಿ ರಿಲೀಸ್ ಆಗೋದ್ರಿಂದ ನಾವೀಗ ಏನ್ ಮಾಡಿದೀವಿ ಅಂದ್ರೆ ಆಲ್ರೆಡಿ ಎಕನಾಮಿ ಶುರು ಮಾಡಿದೀವಲ್ವಾ, ಈಗ ಹೊಸ ಬ್ಯಾಚ್ ಎಕನಾಮಿ ಕಂಪ್ಲೀಟ್ ಆದ ತಕ್ಷಣ ಎನ್ವೈರ್ನ್ಮೆಂಟ್ ಇದೇ ರೀತಿ ಎಲ್ಲವನ್ನ ಕಂಪ್ಲೀಟ್ ಮಾಡ್ಕೊಂಡು ಮಾಡ್ಕೊಂಡು ನಿಮಗೆ ಮೇ ಎಂಡಿಂಗ್ ಅಥವಾ ಜೂನ್, ಮೇ ಎಂಡಿಂಗು ಅಥವಾ June first week second week ಇಲ್ಲಿವರೆಗೆ ಕ್ಲಾಸಸ್ ಇರುತ್ತೆ, ಕಂಪ್ಲೀಟ್ ಕವರ್ ಆಗುತ್ತೆ. ನಿಮ್ಗೆ ರಿವಿಷನರ್ಸ್ ಆದ್ರೆ ರಿವಿಷನರ್ಸ್, ಫ್ರೆಶರ್ಸ್ ಆದ್ರೆ ಫ್ರೆಶರ್ಸ್, ಇಬ್ರಿಗೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ನಿಮ್ಗೆ ವಿತ್ ಇನ್ ಮೇ ಎಂಡಿಂಗ್ ಅಥವಾ ಜೂನ್ ಫಸ್ಟ್ ವೀಕ್ ಒಳಗಡೆ ಕಂಪ್ಲೀಟ್ ಆಗ ನಿಮ್ಗೆ ಎಲ್ಲಾ ಕ್ಲಾಸಸ್ ಕೂಡ ಸಿಗ್ತಾ ಹೋಗುತ್ತೆ. ನಮ್ಮ ಕ್ಲಾಸಸ್ ಒಮ್ಮೆ ಕೇಳಿದ್ರೆ 2-3 ಸತಿ ರಿವಿಷನ್ ಆಗಿರೋ ತರ ಅನ್ಸುತ್ತೆ. ಸೊ ಇದು ನಾವು ನಮ್ ಕಡೆಯಿಂದ ಮಾಡ್ತಾ ಇರ್ತಕ್ಕಂತಹ ಪ್ರಾಮಿಸ್. Then course validity ಏನಿರುತ್ತೆ ಸರ್? ಕೋರ್ಸ್ ವ್ಯಾಲಿಡಿಟಿ 1 year ಇರುತ್ತೆ. 1 year ವರೆಗೆ ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೂ ನೀವು ಕ್ಲಾಸಸ್ ಅನ್ನ ನೋಡ್ಕೋಬಹುದು. ಒಂದೊಂದು ಕ್ಲಾಸನ್ನ 5 ಸರ್ತಿನಾದ್ರೂ ನೋಡಿ, 10 ಸರ್ತಿನಾದ್ರೂ ನೋಡಿ, ಎಷ್ಟು ಬೇಕಾದ್ರೂ ನೋಡಿ. ಸರ್ ಕಾನ್ಸೆಪ್ಟ್ ಕ್ಲಾರಿಟಿ ಸಿಗಲಿ ಸರ್, ಅಗೈನ್ ನೋಡಿ, ತೊಂದರೆ ಇಲ್ಲ. ಸೊ ಅನ್ಲಿಮಿಟೆಡ್ ಕ್ಲಾಸಸ್ ಇರುತ್ತೆ. ನೆಕ್ಸ್ಟ್ ನಮ್ಮ ತರಗತಿಗಳು ಕೇವಲ PC PSI ಲೆವೆಲ್ಗೆ ಇರ್ತಕ್ಕಂಥದ್ದಲ್ಲ, UPSC ಮಾದರಿಯ ತರಗತಿಗಳನ್ನ, UPSC ಗುಣಮಟ್ಟದ ತರಗತಿಗಳನ್ನ ಕೊಡ್ತಾ ಹೋಗ್ತೀವಿ. ಯಾಕೆಂದ್ರೆ ಇತ್ತೀಚಿನ ದಿನದಲ್ಲಿ ಕೇಳ್ತಾ ಇರ್ತಕ್ಕಂಥ KPSC ಆಗಿರ್ಬೋದು ಅಥವಾ PSI ಆಗಿರ್ಬೋದು, ಎಲ್ಲಾ ತರಗತಿಗಳು ಕೂಡ UPSC ಲೆವೆಲ್ಗೆ ಇರೋದ್ರಿಂದ UPSC ಮಾದರಿಯ ತರಗತಿಗಳನ್ನ ನಾವು ಕೊಡ್ತಾ ಹೋಗ್ತೀವಿ. ಅದರ ಜೊತೆಗೆ Quality is not expensive, quality is not expensive. ಗುಣಮಟ್ಟ ಅಂತಕ್ಕಂಥದ್ದು ತುಂಬಾ ಎಕ್ಸ್ಪೆನ್ಸಿವ್ ಅಲ್ಲ, ಬಟ್ ಅದು ಪ್ರೈಸ್ಲೆಸ್. ಗುಣಮಟ್ಟಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಸೊ ಗುಣಮಟ್ಟದ ತರಗತಿಗಳನ್ನ 10,000ದಿಂದ ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ, ಅದರಲ್ಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೋಸ್ಕರ, ನಾನು ಕೋಚಿಂಗ್ ತೆಗೆದುಕೊಂಡು ತಗತಕ್ಕಂತಹ ಸಂದರ್ಭದಲ್ಲಿ ನನಗೆ ಕೋಚಿಂಗ್ ಅನ್ನ ತೆಗೆದುಕೊಳ್ಳಿಕ್ಕೆ ಆಗ್ಲಿಲ್ಲ, ಅದು ಬೇರೆ ವಿದ್ಯಾರ್ಥಿಗಳಿಗೆ ಬರಬಾರ್ದು ಅನ್ನುವ ಒಂದು ಉದ್ದೇಶದಿಂದ. ಅಂಡ್ ನಾನು ಕೂಡ ಆನ್ಲೈನ್ ತರಗತಿಯನ್ನ, ಆಫ್ಲೈನ್ ತರಗತಿಯನ್ನ ಏನ್ ಮಾಡ್ತಿದ್ವಲ್ಲ, ಅದಕ್ಕೂ ಆನ್ಲೈನ್ ತರಗತಿಗೂ ಬಹಳ ಡಿಫ್ರೆನ್ಸ್ ಇದೆ. ನಾನು ಸುಮಾರು 7-8 ಸಂಸ್ಥೆಗಳಲ್ಲಿ ಕೆಲಸಗಳನ್ನ ಮಾಡಿದ್ದೀನಿ, 7-8 ಸಂಸ್ಥೆಗಳಲ್ಲಿ ಪಾಠವನ್ನ ಮಾಡಿದ್ದೀನಿ. ಅಲ್ಲಿ ಒಂದು ನಮ್ಗೆ ಮ್ಯಾನೇಜ್ಮೆಂಟ್ ಇಂದ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಏನು ಅಂದ್ರೆ ಇಷ್ಟು ಅವರಲ್ಲಿ ಕ್ಲಾಸ್ ಮಾಡಬೇಕು, ಪ್ಲಸ್ ಆರ್ ಮೈನಸ್ ಆಗುತ್ತಷ್ಟೇ. ಬಟ್ ಇದು ನಾನು ಆ ಒಂದು ರಿಸ್ಟ್ರಿಕ್ಷನ್ಸ್ಗೆ ಒಳಗಾಗದೆ, ನಾನು ಯೂಶಲಿ ಆಫ್ಲೈನ್ ಅಲ್ಲಿ ತುಂಬಾ ಕ್ಲಾಸಸ್ ಅನ್ನ ಮಾಡ್ತಾ ಇದ್ದೆ, ಆ ರಿಸ್ಟ್ರಿಕ್ಷನ್ಸ್ ಬರ್ತಾ ಇತ್ತು ನನಗೆ. ಸೊ ಇಷ್ಟೊಳಗಡೆ ಮಾಡಿ ಅಂತ ನಾನು ಅದನ್ನ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇಲ್ಲ. ಕಂಪ್ಲೀಟ್ ಕ್ಲಾಸ್ ಆಗೋವರೆಗೂ ಯಾವುದೇ ಟೀಚರ್ಸ್ಗೂ ಕೂಡ ನಮ್ಮಲ್ಲಿ ರಿಸ್ಟ್ರಿಕ್ಷನ್ಸ್ ಇಲ್ಲ, ಎಷ್ಟು ಅವರ್ ಆದ್ರೂ ಆಗ್ಬೋದು, ಆನ್ ಟೈಮಿಗೆ ಕಂಪ್ಲೀಟ್ ಮಾಡ್ಕೊಡ್ಬೇಕು. ಕೇವಲ 4444. ಇದರಲ್ಲಿ ಪೇಪರ್ 1 ಕೂಡ ಕವರ್ ಆಗುತ್ತೆ, ಪೇಪರ್ 2 ಕೂಡ ಕವರ್ ಆಗುತ್ತೆ. ಕಂಪ್ಲೀಟ್ 7-8 ಸಬ್ಜೆಕ್ಟ್ಗಳು ಜೊತೆಗೆ ನಿಮ್ಗೆ ಟ್ರಾನ್ಸ್ಲೇಷನ್, ಕನ್ನಡದಿಂದ ಇಂಗ್ಲಿಷ್ಗೆ, ಇಂಗ್ಲಿಷ್ಗಿಂದ ಕನ್ನಡಕ್ಕೆ ಅನುವಾದ ಆಗಿರ್ಬೋದು, ಸಾರಾಂಶ ಬರೆಯೋದಾಗಿರ್ಬೋದು, ಎಸ್ಸೆ ರೈಟಿಂಗ್ ಪ್ರಬಂಧ ಬರೆಯೋದಾಗಿರ್ಬೋದು, ಈ ರೀತಿಯ ಪ್ರಿಸೈಸ್ ರೈಟಿಂಗ್ ಎಲ್ಲವನ್ನು ಕೂಡ ಕೇವಲ 4444. ನಾನು ಒಂದು ಕೇವಲ ಹಣವನ್ನ ಮಾಡುವ ಉದ್ದೇಶ ನಮ್ಮಲ್ಲಿಲ್ಲ. ನಮ್ದು Quality, Affordability and Accountability. ನಾವು ಜವಾಬ್ದಾರರಾಗಿರ್ತೀವಿ ನಿಮಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತೀವಿ. ಗುಣಮಟ್ಟದ ಶಿಕ್ಷಣ ಅಫೋರ್ಡಬಲ್ ಆಗಿರ್ಬೇಕು, ಕೈಗೆಟುಕುವ ದರದಲ್ಲಿರ್ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಬೇಕು. ಇದು ನಮ್ಮ ಗುರಿ. ಸೊ ದಯವಿಟ್ಟು ಯಾರೆಲ್ಲ ನೀವು ಜಾಯ್ನ್ ಆಗ್ತಿದ್ದೀರಲ್ವಾ, ಯಾವುದೇ ಕೋಚಿಂಗ್ ಜಾಯ್ನ್ ಆಗಿ, ಜಾಯ್ನ್ ಆಗೋದಕ್ಕಿಂತ ಮುಂಚೆ ನಾನೇನ್ ಹೇಳ್ತೀನಿ ಅಂತಂದ್ರೆ, ಜಾಯ್ನ್ ಆಗೋದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳ ಕ್ಲಾಸ್ ಬಗ್ಗೆ ಒಪಿನಿಯನ್ ಅನ್ನ ಕೇಳಿ. ನಂದಲ್ಲಾದ್ರೂ ಜಾಯ್ನ್ ಆಗಿ, ಬೇರೆದ್ರಲ್ಲಾದ್ರೂ ಜಾಯ್ನ್ ಆಗಿ, ತೊಂದರೆ ಇಲ್ಲ. ಸರ್ ಕ್ಲಾಸ್ ಹೆಂಗ್ ನಡೀತಾ ಇದೆ, ನಂಬಿಕೆ ಇದೆಯಾ, ವರ್ತ್ಫುಲ್ ಇದೆಯಾ, ಗುಣಮಟ್ಟ ಇದೆಯಾ, ಕ್ಲಾಸಸ್ ಅನ್ನ ಕೇಳ್ಪಡ್ಕೊಳ್ಳಿ. ನಮ್ದನ್ನು ಕೂಡ ಅಷ್ಟೇ, ಮಾರ್ಕೆಟ್ ಅಲ್ಲಿ ಕ್ಲಾಸಸ್ ಅನ್ನ ಕೇಳಿ, ವಿದ್ಯಾರ್ಥಿಗಳನ್ನ ಕೇಳಿ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಸರ್ಚ್ ಮಾಡಿ ಕಮೆಂಟ್ಸ್ ಅನ್ನ, ಅಥವಾ ನೀವು ಯಾರನ್ನಾದ್ರೂ ನಮ್ಮ ತರಗತಿಗಳ ಬಗ್ಗೆ ಕೇಳಿ, ಅಥವಾ ಡೆಮೋ ಕ್ಲಾಸ್ ಅನ್ನ ಕೇಳಿ ಪಡೆದುಕೊಳ್ಳಿ. ಅಲ್ಲಿವರೆಗೂ ಯಾವುದೇ ಕ್ಲಾಸ್ ಅನ್ನ ತೆಗೆದುಕೋಬೇಡಿ. ಹೊಸೂರು ನರಸಿಂಹಸ್ವಾಮಿ ಸರ್ ಹೇಳ್ತಾ ಇದ್ರು ಒಂದ್ ಮಾತು ಯಾವಾಗ್ಲೂ, ಪ್ರಶ್ನಿಸದೆ ಯಾವುದನ್ನು ಒಪ್ಪಿಕೊಳ್ಳಬೇಡಿ. ಪ್ರಶ್ನೆ ಮಾಡದೆ ಯಾವುದನ್ನು ಕೂಡ ಒಪ್ಪಿಕೊಳ್ಳಬೇಡಿ. ಗುಣಮಟ್ಟಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಕೇವಲ PREM'S CLASSES PSI ಮತ್ತೆ ESI complete course 2025 4444ಕ್ಕೆ ಇದೆ.
ಅದ್ರ ಜೊತೆಗೆ ನೀವು ನೋಡ್ತಾ ಇರ್ಬೋದು ನಮ್ಮ ಕ್ಲಾಸ್ನ ಬಗ್ಗೆ ನಮ್ಮ ವಿದ್ಯಾರ್ಥಿಗಳು, ಹೊಸ ಬ್ಯಾಚ್ನ ವಿದ್ಯಾರ್ಥಿಗಳು ಕೊಟ್ಟಿರ್ತಕ್ಕಂತಹ ಮತ್ತೆ ಹಳೆ ಬ್ಯಾಚ್ನ ವಿದ್ಯಾರ್ಥಿಗಳು ಕೊಟ್ಟಿರ್ತಕ್ಕಂತಹ ಫೀಡ್ಬ್ಯಾಕ್ ಇದೆ ನೋಡಿ. ಸರ್, ನಾನು ಕೂಡ 1 ಲ್ಯಾಕ್ ಪೇ ಮಾಡಿ UPSC coaching ಎಕನಾಮಿಗೆ ಜಾಯ್ನ್ ಆಗಿದೆ ಸರ್. ಎಕನಾಮಿ ಅರ್ಥನೇ ಆಗ್ತಾ ಇರ್ಲಿಲ್ಲ ಸರ್. 1 ಲ್ಯಾಕ್ ಕೊಟ್ಟರು ಕೂಡ ಅಲ್ಲ ಎಕನಾಮಿನೇ ಅರ್ಥ ಆಗಿರ್ಲಿಲ್ಲ ಸರ್. ನೋಟ್ಸ್ ಕೂಡ ನೀವು ಕೊಡೋ ರೀತಿ ಇರ್ಲಿಲ್ಲ ಸರ್. ನಿಮ್ಮ ಶ್ರಮ ಎಷ್ಟಿದೆ ಅನ್ನೋದು ಕ್ಲಾಸ್ ಅನ್ನ ಕಂಪ್ಲೀಟ್ ಆಗಿ ಕೇಳಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ sir. I genuinely say thank you for teaching us in early manner and clearing concepts. ನನಗೆ LKG to till today ಕೆಲವು ಟೀಚರ್ಸ್ ನಮ್ಮ ಲೈಫ್ ಅನ್ನ ಚೇಂಜ್ ಮಾಡಿದ್ದಾರೆ. ಅದರಲ್ಲಿ ನೀವು ಒಬ್ರು sir. Always gratitude for you sir and my teachers. Thank you so much ma'am. ಇವರೊಂದು comment ಅನ್ನ ಕೊಟ್ಟಿರ್ತಕ್ಕಂಥದ್ದು ನೋಡ್ಬೋದು. ಸರ್, ನಿಮ್ಮ ಕ್ಲಾಸಸ್, ಎಕನಾಮಿಕ್ ಕ್ಲಾಸಸ್ ಕೇಳಿದ್ರೆ class was awesome sir, well explained, ಮತ್ತೆ examples made concept unforgotten. Next sir, some new points were added, they made the concept enriched. Concept clarity ತುಂಬಾ ಇಷ್ಟ ಆಯ್ತು sir. I usually don't text sir. I feel afraid to text anyone, but I really want to thank you. So I send this message. I have overshared, then I am really sorry sir. I study at home sir, doing all the home work. Then ನೋಡಿ, ನೀವೆಲ್ಲಾನು ಕೂಡ ನೋಡ್ತಾ ಬರ್ಬೋದು. ನೋಡಿ, ಇದು ನಮ್ಮ ತರಗತಿಯ ಒಂದು ಫೀಡ್ಬ್ಯಾಕ್ಸ್. ನಿಮ್ಗೆ ಯೂಟ್ಯೂಬ್ ಅಲ್ಲಿ ಕೂಡ ಇದೆ, ಯೂಟ್ಯೂಬ್ ಅಲ್ಲಿ ಕೂಡ ಕೇಳಿ, ಅಥವಾ Demo Class ಅನ್ನಾದ್ರೂ ಕೇಳಿ, ಅಥವಾ ವಿದ್ಯಾರ್ಥಿಗಳನ್ನಾದ್ರೂ ಕೇಳಿ. ಸೊ ಫೀಡ್ಬ್ಯಾಕ್ಸ್ ಅನ್ನ ತಾವು ಓದ್ಕೋಬಹುದು ಹೇಗಿದೆ ಅಂತ ಹೇಳಿ. So thank you so much. ಈ ವಿಡಿಯೋವನ್ನ ನಿಮ್ಮ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಯಾರು PSI ನ ಪ್ರಿಪರೇಷನ್ ಮಾಡ್ತಾ ಇದಾರಲ್ಲ, ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಅಂಡ್ ಒನ್ ಥಿಂಗ್, ಗುಣಮಟ್ಟದ ತರಗತಿಗಳು ಎಲ್ರಿಗೂ ಸಿಗ್ಬೇಕು, ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಅದರಲ್ಲೂ ಸಿಗ್ಬೇಕು, ಕನ್ನಡ ಮತ್ತೆ ಇಂಗ್ಲಿಷ್ ಮಾಧ್ಯಮ ಇಬ್ಬರಿಗೂ ಕೂಡ ಸಿಗ್ತಾ ಹೋಗ್ಬೇಕು ಅಂತ ಹೇಳ್ತಾ, ಮತ್ತೆ ನಾವು ಬಂದಿರತಕ್ಕಂಥದ್ದು, ನಾನು ಎಲ್ಲಿವರೆಗೂ ಈ ಫೀಲ್ಡ್ ಅಲ್ಲಿ ಇರ್ತೀನೋ ಗೊತ್ತಿಲ್ಲ. ಅಗೇನ್ ನಾನು ಹೇಳ್ತಾ ಇದ್ದೀನಿ, ನಾನು 8-10 ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಒಳ್ಳೆ ಹೆಸರನ್ನ ಗಳಿಸಿದ್ರು ಕೂಡ ಅಲ್ಲಿಂದ ಆಚೆ ಬಂದು ಈಗ 1 ವೀಕ್ ಇಂದ ನಾನು ಯಾವ್ದು ಆಫ್ಲೈನ್ ಕ್ಲಾಸ್ ಅನ್ನ ಒಪ್ಕೋತಿಲ್ಲ. Because ಯಾಕೆಂದ್ರೆ ನಾನು ಸರ್ವಿಸ್ ಕೊಡ್ಬೇಕು ನಮ್ಮ ಸ್ಟೂಡೆಂಟ್ಸ್ಗೆ, ಕಂಪ್ಲೀಟ್ ಆಗಿ ನನ್ನ ಕಂಪ್ಲೀಟ್ ಟೈಮ್ ಅನ್ನು ಅವ್ರಿಗೆ ಡೆಡಿಕೇಟ್ ಮಾಡ್ಬೇಕು ಅಂತ ಹೇಳಿ. ಸೊ ಇದು I think ನನ್ನ ಲಾಸ್ಟ್ ಬ್ಯಾಚ್ ಆಗ್ಬೋದು ಕೂಡ, ಅಥವಾ ನಮ್ಮ ವಿದ್ಯಾರ್ಥಿಗಳು ಕಂಪ್ಲೀಟ್ ಮಾಡ್ಬೋದು, I don't know. But ನಾನು ಇರೋವರೆಗೂ ಈ ಫೀಲ್ಡ್ ಅಲ್ಲಿ ನಿಮ್ಗೆ ಗುಣಮಟ್ಟದ ತರಗತಿಯನ್ನ ಕೊಡ್ಬೇಕು ಅನ್ನೋದನ್ನ ಅಷ್ಟೇ ನನ್ನ ಇಚ್ಛೆ. ನಾನು ಇಲ್ಲಿ ದುಡ್ಡು ಮಾಡ್ಲಿಕ್ಕೆ ಬಂದಿಲ್ಲ. So thank you so much. ನಿಮ್ಮ ವಿದ್ಯಾರ್ಥಿಗಳಿಗೆ ಯಾರಿಗೆ ಬೇಕಾದ್ರೂ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಬಾಯ್ ಬಾಯ್, ಟೇಕ್ ಕೇರ್. ಮತ್ತೆ ಆಗ್ತಡ ಕೋರ್ಸ್ ಅನ್ನ ಜಾಯ್ನ್ ಆಗಿ. ಕೋರ್ಸ್ಗೆ ರಿಲೇಟೆಡ್ ಆಪ್ ಆಗಿರ್ಬೋದು ಅಥವಾ ಲಿಂಕ್ ಆಗಿರ್ಬೋದು, ಎಲ್ಲವೂ ಕೂಡ Description ಅಲ್ಲಿ ಇರುತ್ತೆ. ಯಾವ ರೀತಿ ಕೋರ್ಸ್ ಅನ್ನ ಜಾಯ್ನ್ ಆಗಬೇಕು Description ಅಲ್ಲಿ ಇರುತ್ತೆ. Demo Class ಕೂಡ ಇದೆ, ಆಪ್ ಅಲ್ಲೇ ಇದೆ, ಬಂದ್ ನೋಡಿ. Thank you so much, bye, take care.